ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. Parathpara ಯೂಟ್ಯೂಬ್ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ, ಯಾರು ಶರೀರವನ್ನು ಬಿಡುವಾಗ ನನ್ನನ್ನೇ ಸ್ಮರಣೆ ಮಾಡ್ತಾರೋ, ನನ್ನ ಸ್ಮರಣೆಯಲ್ಲೇ ಅವರು ಶರೀರವನ್ನು ಬಿಡ್ತಾರೋ, ಆಗ ಅವರು ನನ್ನನ್ನೇ ಪಡೀತಾರೆ. ಶರೀರವನ್ನು ಬಿಡುವಂಥ ಸಂದರ್ಭದಲ್ಲಿ ಯಾರು ಯಾವುದನ್ನು ಚಿಂತನೆ ಮಾಡ್ತಾರೋ, ಯಾವುದರ ಕಡೆಗೆ ಅವರ ಚಿಂತನೆಯನ್ನು ಇಟ್ಟಿರ್ತಾರೋ ಅವರು ಅದನ್ನೇ ಪಡೀತಾರೆ. ಕೋಪ, ಆವೇಶ, ಕ್ರೋಧವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಜೀವ ಬಿಡುವವರು ಮುಂದೆ ಅಂಥದ್ದೇ ಸಂದರ್ಭಗಳನ್ನು ಎದುರಿಸ್ತಾರೆ. ಶಾಂತಚಿತ್ತರಾಗಿ ಭಗವಂತನನ್ನು ಆರಾಧಿಸುವಂಥ ಮನಸ್ತತ್ವವನ್ನು ಇಟ್ಟುಕೊಂಡು ಅವರು ಮರಣ ಹೊಂದಿದರೆ ಮುಂದೆ ಅಂಥದ್ದೇ ಒಂದು ಯೋಗವನ್ನು ಪಡೀತಾರೆ ಅಂತ ಹೇಳಿದ. ಮತ್ತೆ ಮುಂದುವರೆದು ಏಳು ಎಂಟನೆಯ ಶ್ಲೋಕಗಳಲ್ಲಿ ಏನನ್ನು ಹೇಳ್ತಾನೆ ನೋಡೋಣ. ತಸ್ಮಾತ್ ಸರ್ವೇಷು ಕಾಲೇಷು ಮಾಮನುಸ್ಮರ ಯುದ್ಧ ಚ ಮಯ್ಯರ್ಪಿತ ಮನೋಬುದ್ಧಿ ಮಾಮೇ ವೈಶ್ಯಸ್ಯ ಸಂಶಯಂ ಅಂತ ಹೇಳಿದರು. ಅಂದರೆ ಈ ರೀತಿ ಯಾವುದನ್ನು ಸ್ಮರಣೆ ಮಾಡ್ತಾ ಶರೀರವನ್ನು ಬಿಡ್ತಾನೋ ಅವನು ಅದನ್ನೇ ಪಡಿತಾನೆ ಅಂತ ಹೇಳಿರೋದ್ರಿಂದ ಅರ್ಜುನ ಸದಾ ನನ್ನನ್ನೇ ಸ್ಮರಣೆ ಮಾಡ್ತಾ ನೀನು ಯುದ್ಧವನ್ನು ಮಾಡು. ಹೀಗೆ ನನ್ನಲ್ಲಿ ಮನಸ್ಸು ಬುದ್ಧಿಗಳನ್ನು ಅರ್ಪಣೆ ಮಾಡಿ ಮಾಡಿದರೆ ಅದನ್ನು, ಆ ಕೆಲಸವನ್ನು ಸಂದೇಹವಿಲ್ಲದೆ ನನ್ನನ್ನು ಹೊಂದುತ್ತೀಯಾ. ಅಂದರೆ ನಿನ್ನ ಮುಂದಿನ ಕಾರ್ಯದಲ್ಲಿ, ಯುದ್ಧ ಕಾರ್ಯದಲ್ಲಿ ನನ್ನ ಸಂಪೂರ್ಣ ಅನುಗ್ರಹವನ್ನು ಪಡೀತೀಯಾ ಅಂತ ಸೂಚ್ಯವಾಗಿ ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿದ. ನಾವು ಸದಾಕಾಲ ಎಲ್ಲ ಕಾರ್ಯಗಳನ್ನು ಮಾಡುವಾಗಲೂ ಭಗವಂತನ ಸ್ಮರಣೆಯೊಂದಿಗೇನೆ ಮಾಡಬೇಕು. ಯಾವ ಕೆಲಸವನ್ನಾದರೂ ಮಾಡಲಿ, ಏಕಾಗ್ರತೆ ಬರೋದು ಕಷ್ಟ, ಆದರೂ ಅದನ್ನು ಕಷ್ಟಪಟ್ಟು ನಾವು ಪಡಿಬೇಕು. ಪಡೆದು ಭಗವಂತನ ಸ್ಮರಣೆಯೊಂದಿಗೆ ಮಾಡಬೇಕು. ಬರೀ ಭಗವಂತನ ಸ್ಮರಣೆಯನ್ನು ಮಾಡ್ತಾ ಕೂತರೂ ಏನು ಪ್ರಯೋಜನ ಇಲ್ಲ. ಅಥವಾ ಭಗವಂತನನ್ನೇ ಪೂರ್ತಿ ಮರೆತು ನಾವು ಕೆಲಸಗಳನ್ನು ಮಾಡಿದರೂ ಕೂಡ ಅದರಿಂದ ಉಪಯೋಗ ಇಲ್ಲ, ಸಾರ್ಥಕತೆ ಇಲ್ಲ. ಎರಡನ್ನೂ ಒಟ್ಟಿಗೆ ಮಾಡಬೇಕು. ಆಗ ಭಗವಂತನನ್ನು ಸೇರ್ತೀವಿ ಹಾಗೂ ಅದು ಸಾರ್ಥಕವಾಗುತ್ತೆ ಅನ್ನುವಂಥ ಮಾಹಿತಿಯನ್ನು ತಿಳಿಸಿದ. ಮತ್ತೆ ಮುಂದುವರೆದು ಹೇಳ್ತಾನೆ, ಅಭ್ಯಾಸಯೋಗಯುಕ್ತೇನ ಚೇತಸಾ ನಾನ್ಯಗಾಮಿನಾ ಪರಮಂ ಪುರುಷಂ ದಿವ್ಯಂ ಯಾತಿ ಪಾರ್ಥಾನುಚಿಂತಯನ್ ಅಂತ ಹೇಳಿದ್ದಾರೆ. ಅಂದರೆ ಹೇ ಪಾರ್ಥ, ಅಭ್ಯಾಸ ಬಲದಿಂದ ಏಕಾಗ್ರತೆಯನ್ನು ಪಡಿಬಹುದು. ಅದರಿಂದ ನನ್ನಲ್ಲಿ ಸ್ಥಿರಗೊಳಿಸಬೇಕು ಬುದ್ಧಿಯನ್ನು. ಅದು ಯಾವ ಕಡೆನೂ ಎತ್ತಲು ಚದುರಿದಿ ಹೋಗದಂತೆ, ನಮ್ಮ ಮನಸ್ಸು ಅನ್ನುವಂಥದ್ದನ್ನು ಚದುರಿ ಹೋಗದಂತೆ ಮಾಡಿ ಸ್ಮರಿಸಿದರೆ ಪರಮಪುರುಷನನ್ನು ಪಡೆದುಕೊಳ್ಳುವನು. ಪರಮಪುರುಷನನ್ನು ಅಂದರೆ ಭಗವಂತನನ್ನು ಪಡ್ಕೊಳ್ಳುವನು ಯಾರಾದರೂ ಕೂಡ. ನಾವು ಭಗವಂತನನ್ನು ಚಿಂತನೆ ಮಾಡೋದಕ್ಕೆ ನಮಗೆ ಏಕಾಗ್ರತೆ ಇಲ್ಲ ಅಂತ ಹೇಳೋದನ್ನು ಬಹಳಷ್ಟು ಜನಗಳಲ್ಲಿ ಕೇಳ್ತೀವಿ. ಬೇರೆಲ್ಲ ಕೆಲಸಗಳಿಗೂ ಏಕಾಗ್ರತೆ ಇರುತ್ತೆ. ಏನನ್ನಾದರೂ ಕಲಿಯುವಾಗ, ಒಂದು ಸೈಕಲ್ ತುಳಿಯೋದನ್ನು ಕಲಿಯುವಾಗ, ಅಥವಾ ಮೊಪೆಡನ್ನು ಓಡಿಸೋದು ಕಲಿಯುವಾಗ, ಕಾರು ಓಡಿಸೋದನ್ನು ಕಲಿಯುವಾಗ ಅದರಲ್ಲಿ ಎಷ್ಟು ಬೇಕಾದರೂ ಏಕಾಗ್ರತೆಯನ್ನು ತೊಡಗಿಸ್ತೀವಿ. ಅವಾಗ ನಮಗೆ ಏಕಾಗ್ರತೆ ಇರುತ್ತೆ, ಅದನ್ನು ಏನೇ ಮಾಡಿ ಪಡಿಬೇಕು ಅಂತ. ಒಬ್ಬ ಸಂಗೀತವನ್ನು ಕಲಿಬೇಕು ಅಂತ ಮೇಲೆ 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 ಪ್ರಯತ್ನ ಮಾಡುವಾಗ ಎಷ್ಟು ಏಕಾಗ್ರತೆಯನ್ನು ಪಡಿಬೇಕು. ಬೆಳಗಿನ ಜಾವ ಬೇಗ ಏಳಬೇಕು, ಶ್ರದ್ಧೆಯಿಂದ ಕುತ್ಕೊಂಡು ಅಭ್ಯಾಸ ಮಾಡಬೇಕು, ಎಲ್ಲವಕ್ಕೂ ಏಕಾಗ್ರತೆ ಇರುತ್ತೆ. ದೊಡ್ಡ ಸಂಗೀತಗಾರನೂ ಆಗ್ತಾನೆ ಅವನು, ಜನಗಳ ಮುಂದೆ ಉತ್ತಮವಾದ ಗಾಯಕನಾಗಿಯೂ ಹಾಡ್ತಾನೆ. ಆ ಏಕಾಗ್ರತೆ ಭಗವಂತನ ಸ್ಮರಣೆಯಲ್ಲಿ ಬರುವಂತೆ ಮಾಡಬೇಕು. ಭಗವಂತನ ಸ್ಮರಣೆಯಲ್ಲಿ ಆ ಏಕಾಗ್ರತೆ ತರುವಂತೆ ನಾವು ಅಭ್ಯಾಸ ಮಾಡಿದಾಗ ನಮಗೆ ಖಚಿತವಾಗಲೂ ಕೂಡ ಆ ಅಭ್ಯಾಸ ಬಲದಿಂದ ಭಗವಂತನ ಸ್ಮರಣೆಯನ್ನು ಮಾಡುವಂತಾಗಿ ನಾವು ಭಗವಂತನನ್ನೇ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಕೃಷ್ಣ. ನಾವು ಯಾವಾಗಲೂ ಕೂಡ ನಮ್ಮ ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ಅರಿತೋ ಅರಿಯದೆಯೋ ಒಟ್ಟು ನಮಗೆ ಭಗವಂತನ ಸ್ಮರಣೆ ಇರಬೇಕು. ನಾವು ಅದನ್ನು ಪ್ರಯತ್ನಪೂರ್ವಕವಾಗಿ ಪಡೆದುಕೊಳ್ಳಬೇಕು ಮೊದಲು ಮೊದಲು, ನಂತರ ಅದು ತಾನಾಗಿ ಬರುತ್ತೆ. ನಾವು ಯಾವುದೇ ಕೆಲಸ ಮಾಡುವಾಗ, ಹೇ ಪರಮಾತ್ಮ, ನನಗೆ ಈ ಕೆಲಸದಲ್ಲಿ ಯಶಸ್ಸನ್ನು ದೊರೆಯುವಂತೆ ಮಾಡು ಅಂಥೇಳಿ ಆ ಭಗವಂತನನ್ನು ಸ್ಮರಿಸಿದರೆ, ಯಾವುದೋ ಒಂದು ರೂಪದಲ್ಲಿ ಭಗವಂತನನ್ನು ಸ್ಮರಣೆ ಮಾಡ್ತಾ ಆ ಕೆಲಸವನ್ನು ಮಾಡಿದಾಗ ಖಚಿತವಾಗಲೂ ಕೂಡ ನಮಗೆ ಭಗವಂತನನ್ನೇ ಪಡಿತೀವಿ. ಅಂದರೆ ಆ ಕೆಲಸದಲ್ಲೂ ಯಶಸ್ವಿಯನ್ನು ಪಡಿತೀವಿ, ಅದು ಸಾರ್ಥಕವೂ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಬೋಧಿಸಿದ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.